ಧರಿಸಿದಂತಹ ಚಿನ್ನವನ್ನು ಅಮ್ಮನವರಿಗೆ ಧರಿಸಿದಾಗ ಅಲ್ಲಿಗೆ ನಾನೇ ಸರ್ವಶ್ರೇಷ್ಠ ಅನ್ನುವಂತಹ ಅಹಂ ಅಲ್ವಾ ಅದು? ನನ್ನ ಪ್ರಕಾರ ಚಿನ್ನಕ್ಕೆ ಹೇಳ್ತಾರೆ, ಚಿನ್ನಕ್ಕೆ ಅಶುದ್ಧ ಅನ್ನೋದಿಲ್ಲ ಅಂತ. ಆದರೆ ನಾನು ಧರಿಸಿದ್ದು ಸತ್ಯ. ಆ ಧರಿಸಿದಾಗ ಬೇಕಾದಷ್ಟು ಎಲ್ಲ ಸ್ವಕಾರ್ಯ ಸ್ವಾಮಿ ಕಾರ್ಯ ಎಲ್ಲವನ್ನು ಕೂಡ ಜೀವನದಲ್ಲಿ ಮಾಡಿರ್ತೀರ ನೀವು ಅಲ್ವಾ? ಆ ಎಲ್ಲ ಕಳಂಕಭರಿತವಾದಂತಹ ನನ್ನ ಶರೀರದಲ್ಲಿದ್ದಂತಹ ಒಂದು ಆಭರಣವನ್ನು ಅಮ್ಮನವರಿಗೆ ಅಲಂಕಾರ ಮಾಡ್ತೀರಾ ಅಂದರೆ ಅಮ್ಮನವರ ಶುದ್ಧತೆ ಏನು? ಅದರ ಬದಲು ಒಂದು ತುಳಸಿ ದಳ ಇಡಿ, ಅರಿಶಿನ ಕುಂಕುಮ ಇಡಿ, ಅರಿಶಿಣದ ಕೊನೆಯನ್ನು ಧರಿಸಿ, ಯಥಾಶಕ್ತಿ ಅವರಿಗೆ ಅಂತಲೇ ಏನಾದರೂ ಒಂದು ಮಾಡಿಸಿಟ್ಟಿದ್ರೆ ಅವರಿಗೆ ಅಂತಲೇ ಸಪ್ರೇಟ್ ಇಟ್ಬಿಡಿ. ನಾನು ಮಾಡೋದು ಹಾಗೇನೆ, ಅವರಿಗೆ ಅಂತಲೇ ಕೆಲವೊಂದು ಎಲ್ಲವೂ ಸಿಗುತ್ತೆ. ಅಮ್ಮನವರ ಅಲಂಕಾರ ಮಾಡಲಿಕ್ಕೆ ಏನು ಸಿಗುತ್ತೆ? ಚಿನ್ನನೇ ಧರಿಸ್ಬೇಕು ಅನ್ನುವಂಥದ್ದು ಅವರವರ ಮೈಂಡ್ಸೆಟ್ ಅಷ್ಟೆ. ಅಮ್ಮನವ್ರು ಯಾವತ್ತೂ ನನಗೆ ಆಕೆನೇ ಚಿನ್ನ, ಆಕೆನೇ ಅದ್ಭುತವಾದ ಶಕ್ತಿ ಪುಂಜ ಹಾಕಿ ಜಸ್ಟ್ ಒಂದು ಕಿರಣೋಟದಲ್ಲಿ ನೀವು ಕುಬೇರರಾಗ್ತೀರಾ ಅಂತ ಅಂದಾಗ ಅವರಿಗೆ ಚಿನ್ನವನ್ನು ಧರಿಸಿದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ ಆಲೋಚನೆಯನ್ನು ಮಾಡ್ತೀವಿ ಅಂದರೆ ಹೇಗಿದೆ ನಿಮ್ಮ ಮೈಂಡ್ಸೆಟ್? ಅದು ನಿಮ್ಮ ಮೈಂಡ್ಸೆಟ್ ಅಷ್ಟೆ. ಹಾಗಾಗಿ ದಯಮಾಡಿ ನಾನು ಮಾಡುವಂಥದ್ದು ಹೇಗೆ, ಪೂಜೆ ಹೇಗೆ ಮಾಡ್ತೀನಿ ಎಲ್ಲವನ್ನು ಕೂಡ ಈ ಹಿಂದೆಯೇ ನಾನು ಪ್ರಸಾರ ಮಾಡಿದ್ದೀನಿ. ಅದಕ್ಕೆ ಬೇಕಾದ.